ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಮಾಜಿ ಪ್ರಧಾನಮಂತ್ರಿಗಳು ಆದಂಥ ಶ್ರೀ HD ದೇವೇಗೌಡರವರು ಮುಳಬಾಗಿಲು ತಾಲೂಕಿನ ಜಾತ್ಯತೀತ ಜನತಾದಳದ ಅಧ್ಯಕ್ಷರನ್ನಾಗಿ ನೇಮಕಾತಿ ಆದೇಶವನ್ನು ಕಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಅಧ್ಯಕ್ಷರ ಜವಾಬ್ದಾರಿಯನ್ನು ನಿಕಟಪೂರ್ವ ಅಧ್ಯಕ್ಷರಾಗಿದ್ದಂಥ ಮಾನ್ಯ ಶ್ರೀ ಶಿವಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಪಡೆದುಕೊಂಡು ಮುಂದಿನ ದಿನಗಳಲ್ಲಿ ಜಾತ್ಯತೀತ ಜನತಾದಳವನ್ನು ಸಕ್ರಿಯವಾಗಿ ಮತ್ತು ಬಲಿಷ್ಠವಾಗಿ ಮಾಡೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತಾ ಇದ್ದೇವೆ. ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀ ಆಲಂಗೂರು ಶಿವಣ್ಣ ಅವರಿಗೆ ಮತ್ತು ಇನ್ನೂ ಹೆಚ್ಚಿನ ಕಾರ್ಯಭಾರವನ್ನು ಕೊಡ್ತೀವಿ ಅಂತ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ ಮೇರೆಗೆ ನಾನು ಈ ಒಂದು ತಾಲೂಕಿನ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಳ್ಳಿಕ್ಕೆ ಮುಂದೆ ಬಂದಿದ್ದೇನೆ. ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಕರ್ತರ ಒಂದು ಸಭೆಯನ್ನು ಕರೆದು ನಂತರ ಹೋಬಳಿ ಮಟ್ಟದ, ಪಂಚಾಯಿತಿ ಮಟ್ಟದ ಸಭೆಗಳನ್ನು ನಡೆಸಿ ನಮ್ಮ ಪಕ್ಷವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತೇವೆ. ಈಗಾಗಲೇ ನಮ್ಮ ತಾಲೂಕಿನಲ್ಲಿ ದಿವಂಗತ ಆಲಂಗೂರು ಶೀನಣ್ಣವರು, ಮಾಜಿ ಮಂತ್ರಿಗಳು ಹಾಗೂ KV ಶಂಕರಪ್ಪನವರು ಮತ್ತು ಮಂಡಿಕಲ್ ವೆಂಕಟೇಶ್ರವರು ಮತ್ತು ಇನ್ನೂ ಅನೇಕ ಉಗಣಿ ರಾಮೇಗೌಡರು ಮತ್ತು ವೆಂಕಟರಾಮೇಗೌಡರು, ಇನ್ನೂ ಅನೇಕ ಬೀರೇಗೌಡರು, ಇನ್ನೂ ಭಾಳಷ್ಟು ಮುಖಂಡರು ನಮ್ಮ ಪಕ್ಷವನ್ನು ಬಲಿಷ್ಠವಾಗಿ ಕಟ್ಟೋ ನಿಟ್ಟಿನಲ್ಲಿ ಮೊದಲಿಂದ ಕೂಡ ಶ್ರಮಿಸ್ಕೊಂಡು ಬಂದಿದ್ದಾರೆ. ಆ ಒಂದು ಪರಂಪರೆ ಏನಿದೆ, ನಮ್ಮ ಹಿಂದಿನ ಮುಖಂಡರೆಲ್ಲ ಏನು ಈ ಪಕ್ಷಕ್ಕೆ ತ್ಯಾಗ ಮಾಡಿ ಪಕ್ಷವನ್ನು ಮುಂಚೂಣಿಯಲ್ಲಿಟ್ಟಿದ್ದಾರೋ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಅದೇ ರೀತಿ ಇನ್ನೂ ಹೆಚ್ಚಿನ ಒಂದು ಶಕ್ತಿ ವ್ಯಯಿಸಿ ನಾವು ಪಕ್ಷವನ್ನು ಅಭಿವೃದ್ಧಿಪಡಿಸೋ ಬಗ್ಗೆ ಗಮನ ಹರಿಸ್ತೀವಿ ಅಂತ ಈ ಮೂಲಕ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆಯೇ ಏನು ನಮ್ಮ ಆಲಂಗೂರು ಸೀನಣ್ಣವರ ಪ್ರತಿಮೆಯನ್ನು ನಾವು ಅನಾವರಣ ಮಾಡಬೇಕು, ಅದರ ಬಗ್ಗೆ ಕೂಡ ನಾವು ಕಾರ್ಯಪ್ರವೃತ್ತರಾಗ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ನಮ್ಮ ಮುಖಂಡರೆಲ್ಲರೂ ಕೂಡ ಹೊರಬೇಕಾಗ್ತದೆ. ನಮ್ಮ ಮುಖಂಡರ ಎಲ್ಲರ ಒಂದು ಸಹಕಾರದೊಂದಿಗೆ ಜಾತ್ಯತೀತ ಜನತಾದಳವನ್ನು ಇನ್ನೂ ಬಲಿಷ್ಠವಾಗಿ ಅಭಿವೃದ್ಧಿಪಡಿಸಿ ಈಗಾಗಲೇ 67,000 ಮತಗಳನ್ನು ಪಡೆದು ನಾವು ಬಲಿಷ್ಠವಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಏನು ನಗರಸಭೆ ಚುನಾವಣೆ ಬರ್ತಾ ಇದೆ ಮತ್ತು ಸಂಸದರ ಚುನಾವಣೆ ಬರ್ತಾ ಇದೆ, ಇವುಗಳಲ್ಲೆಲ್ಲೂ ಕೂಡ ನಮ್ಮ ಕಾರ್ಯಕರ್ತರನ್ನು ಮುಖಂಡರನ್ನು ಹುರಿದುಂಬಿಸಿ ತಾಲೂಕಿನಲ್ಲಿ ಅತಿ ಹೆಚ್ಚಿನ ಒಂದು ಮತಗಳನ್ನು ನಾವು ಜಾತ್ಯತೀತ ಜನತಾದಳಕ್ಕೆ ಸೆಳೆದುಕೊಳ್ಳೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತೇವೆ. ಹಾಗೆಯೇ ನಮ್ಮ ಜಾತ್ಯತೀತ ಜನತಾದಳದ ವತಿಯಿಂದ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲ ವರ್ಗಗಳಿಗೆ ನಾವು ಪ್ರಾತಿನಿಧ್ಯವನ್ನು ಕೊಡ್ತೇವೆ. ಎಲ್ಲ ಜಾತಿ ಎಲ್ಲ ವರ್ಗಗಳನ್ನು ಕೂಡ ಜೊತೆ ಜೊತೆಯಾಗಿ ತೆಗೆದುಕೊಂಡು ಎಲ್ರಿಗೂ ಸಮಪಾಲನ್ನು ಮತ್ತು ಸಮಬಾಳನ್ನು ನೀಡುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತೇವೆ ಅಂತೇಳಿ ಈ ಮೂಲಕ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಈ ದಿನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ದೇವೇಗೌಡರು ಮತ್ತು ಮುಖ್ಯಮಂತ್ರಿಗಳಾದಂಥ HD ಕುಮಾರಸ್ವಾಮಿಯವರು ನಮ್ಮ ನಾಗರಾಜಣ್ಣವ್ರನ್ನ ಅಧ್ಯಕ್ಷರನ್ನಾಗಿ ಮುಳಬಾಗಿಲು ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ, ಅದೇ ರೀತಿ ನೂತನ ಅಧ್ಯಕ್ಷರಾದಂಥ ನಾಗರಾಜಣ್ಣವ್ರಿಗೂ ಸಹ ಅಭಿನಂದನೆಗಳನ್ನು ತಿಳಿಸ್ತಾ, ಪಕ್ಷವನ್ನು ಈಗಾಗಲೇ ಏನು ನಮ್ಮ ಈ ಜಾತ್ಯತೀತ ಜನತಾದಳ ಪಕ್ಷಕ್ಕೆ ಭಾಳಷ್ಟು ಒಂದು ಇತಿಹಾಸ ಇದೆ, ಅದನ್ನು ಅದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡೋದ್ರ ಮೂಲಕ ಪಕ್ಷನ ತಗೊಂಡೋಗ್ಬೇಕು. ಎಲ್ಲ ಸಹಕಾರ ರಂಗದಲ್ಲಾಗ್ಬೋದು, ಎಲ್ಲ ಚುನಾವಣೆಗಳನ್ನು ಪಕ್ಷದ ನಮ್ಮ ಕಾರ್ಯಕರ್ತರು ಗೆಲ್ಲಲಿಕ್ಕೆ ಏನು ಬೇಕು ಅದು ಆ ರೀತಿ ಅವ್ರನ್ನೆಲ್ಲ ಹುರಿದುಂಬಿಸ್ಬೇಕು ಅಂತೇಳ್ಬಿಟ್ಟು ಹೇಳ್ತಾ, ಈ ತಾಲೂಕಿನ ಅಭಿವೃದ್ಧಿಗೆ ಅವರು ಹೆಚ್ಚಿನ ಕೊಡುಗೆಯನ್ನು ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ನಮ್ಮ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ನೂತನವಾಗಿ JDS ತಾಲೂಕಿನ ಅಧ್ಯಕ್ಷರ ಮಾಡಿರ್ತಕ್ಕಂಥ ನಮ್ಮ ಕಾಡೇನಹಳ್ಳಿ ನಾಗರಾಜನವರಿಗೆ ಮೊದಲಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಎಲ್ಲ ನಮ್ಮ ನೂತನ ಅಧ್ಯಕ್ಷರು ನಮ್ಮ ಹಿರಿಯರಾದಂಥ ಆಲಂಗೂರು ಶಿವಣ್ಣವರನ್ನು, ಅದೇ ರೀತಿ ಕಿರಿಯರು ಹಿರಿಯರು ಭೇದ ಭಾವ ಇಲ್ಲದೆ ಅಲ್ಲಿ ಮಟ್ಟದಿಂದ ಪಾರ್ಟಿಯನ್ನು ಎಲ್ಲರ ವಿಶ್ವಾಸ ತೆಗೆದುಕೊಂಡು ಅಭಿವೃದ್ಧಿಪಡಿಸಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಮೊನ್ನೆ 6 ತಿಂಗಳ ಹಿಂದೆ ಒಂದು 3-4 ಸಾವಿರ ಅಂತರದಿಂದ ನಾವು ಮುಳಬಾಗಿಲಿನ ಶಾಸಕರ ಸ್ಥಾನವನ್ನು ಕಳೆದುಕೊಂಡ್ವಿ. ಈ ಮುಂದಿನ ಚುನಾವಣೆಗಳಲ್ಲಿ ನಗರಸಭೆ ಇರ್ಬೋದು, ಮುಂದಿನ ಚುನಾವಣೆಯಲ್ಲಿ ನಮ್ಮ ನೂತನ ಅಧ್ಯಕ್ಷರು ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ನಗರಸಭೆಯನ್ನು ಅಧಿಕಾರಕ್ಕೆ ತರಲು ಶ್ರಮ ಪಡಬೇಕಾಗಿ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು ನಮ್ಮ ತಾಲೂಕಿನ ಜಾತ್ಯತೀತ ಜನತಾದಳದ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವರ ಕಾರ್ಯ ಜಿಲ್ಲಾ ಒಕ್ಕೂಟದಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಒಳ್ಳೆಯ ಹೆಸರುವಾಸಿಯನ್ನು ಪಡೆದಿದ್ದರು. ಅದೇ ರೀತಿ ನಮ್ಮ ತಾಲೂಕಿಗೆ ಒಳ್ಳೆಯ ಪಾರ್ಟಿಯನ್ನು ಮುಂದಕ್ಕೆ ತಂದು ಅದೇ ರೀತಿ ಆಗಲಿ ಅಂತ ಅವ್ರಿಗೆ ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಮುಳಬಾಗಿಲು ತಾಲೂಕಿನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರಿಗೂ ಅಭಿನಂದನೆಗಳು ಸಲ್ಲಿಸ್ತಾ, ಅದೇ ರೀತಿ ನಮ್ಮ ತಾಲೂಕಿನ ಅಧ್ಯಕ್ಷರಾದ ನಾಗರಾಜಣ್ಣವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು ನಮ್ಮ ಎಲ್ಲ ನಾಯಕರ ಒಂದು ಸಮ್ಮುಖದಲ್ಲಿ ಒಂದು ಪ್ರೆಸ್ ಮೀಟನ್ನು ಸಹ ಇವತ್ತಿನ ದಿನ ನಡೆಸಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲ ಸಮುದಾಯಗಳನ್ನು ಒಗ್ಗೂಡಾಗಿ ಒಂದೇ ಒಗ್ಗಟ್ಟಾಗಿ ಕರ್ಕೊಂಡು ಹೋಗಲಿ. ಅದೇ ರೀತಿ ನಮ್ಮ ನಾಯಕರನ್ನು ಏನೇ ಎಡವಟ್ಟುಗಳಾದ್ರೂ ಸಹ ಅವರೆಲ್ಲರನ್ನು ಒಗ್ಗಟ್ಟಾಗಿ ಕರ್ಕೊಂಡು ಹೋಗುವಂಥ ಒಂದು ಸಾಮರ್ಥ್ಯ ನಮ್ಮ ನಾಗರಾಜಣ್ಣವ್ರಿಗೆ ಇದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ನಗರಸಭೆ ಚುನಾವಣೆಯೂ ಸಹ ಬರ್ತಾಯಿದೆ. ಆ ಒಂದು ಚುನಾವಣೆಗೆ ನಮ್ಮೆಲ್ಲರ ನಮ್ಮ ಪಕ್ಷದ ಸಿದ್ಧತೆಗಳನ್ನು ನಡೆಸ್ಕೊಂಡು ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂತು ಏನು ಯಾವ ರೀತಿ ಯಾವ ಒಂದು ವಾರ್ಡ್ಗೆ ಯಾವೊಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಬೇಕು, ಪಕ್ಷದ ಒಂದು ಹಿತದೃಷ್ಟಿಯಿಂದ ನಮ್ಮ ತಾಲೂಕಿನಲ್ಲಿ ಯಾವ ರೀತಿ ನಾವು ನಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಗೆಲ್ಲಿಸಬೇಕು, ನಮ್ಮ ಪಕ್ಷಕ್ಕೆ ಒಂದು ಒಳ್ಳೆಯ ಹೆಸರು ಬರಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಏನು ನಮ್ಮ ಪಕ್ಷಕ್ಕೆ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ಇದ್ದೀನಿ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಮ್ಮ ಸನ್ಮಾನ್ಯ ದೇವೇಗೌಡ ಸಾಹೇಬರು ನಮ್ಮ ನಾಗರಾಜಣ್ಣವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದು ನಮ್ಮ ತಾಲೂಕಲ್ಲಿ ನಮ್ಗೆ ಯಾರಿಗೂ ಗೊತ್ತಿರಲೇ ಇಲ್ಲ, ಅವ್ರಿಗೂ ಗೊತ್ತಿಲ್ಲ. ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ನಮ್ಮ ತಾಲೂಕು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ನಮಗೆ ತುಂಬ ಸಂತೋಷಕರ ವಿಷಯ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಏನು ನಮ್ಮನ್ನವರು ಒಳ್ಳೆ ವಿದ್ಯಾವಂತರು, ವಕೀಲರು, ನಮ್ಮ ಹಾಲು ಒಕ್ಕೂಟದ ಅಧ್ಯಕ್ಷರು ಆಗಿದ್ದರು. ಅಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ಅಧಿಕಾರವನ್ನು ನಡೆಸ್ಕೊಂಡು ಬಂದಿರ್ತಾರೆ. ಅವರು ಹೈಕಮಾಂಡ್ ಯೋಚನೆ ಮಾಡಿ ಎಲ್ಲದರಲ್ಲೂ ಪರವಾಗಿಲ್ಲ, ನಮ್ಮ ತಾಲೂಕನ್ನು ಮುನ್ನಡೆಸ್ತಾರೆ, ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊತಾರೆ, ನಮ್ಮ ಕಾರ್ಯಕರ್ತರಿಗೆ ಜೊತೆಯಲ್ಲಿರ್ತಾರೆ. ಯಾವುದೇ ಚುನಾವಣೆ ಬರಲಿ ಅವ್ರ ಜೊತೆಯಲ್ಲಿ ಇದ್ದು ಜಯಶೀಲರಾಗಿ ಮಾಡೋ ಶಕ್ತಿ ನಮ್ಮ ಕಾಡಿನಲ್ಲಿ ನಾಗರಾಜನಿಗಿದೆ ಅಂತೇಳಿ ಹೈಕಮಾಂಡು ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಮುಂದೆ ಇದ್ದಿರ್ತಕ್ಕಂಥ ನಮ್ಮ ಶಿವಣ್ಣವ್ರಿಗೂ ಸಹ ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡ್ಬಂದರು ಅಧ್ಯಕ್ಷ ಸ್ಥಾನವನ್ನು. ಅವ್ರಿಗೀಗ ರಾಜ್ಯಮಟ್ಟದಲ್ಲಿ ಏನೋ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಕಾಡಿನಲ್ಲಿ ನಾಗರಾಜಣ್ಣವ್ರನ್ನ ನಮ್ಮ ತಾಲೂಕು ಅಧ್ಯಕ್ಷನಾಗಿ, ಜಾತ್ಯತೀತ ಜನತಾದಳದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವೆಲ್ಲ ಶುಭ ಹಾರೈಸ್ತೀವಿ. ಶುಭ ಹಾರೈಸಿ ಇನ್ನು ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತಾಯಿದೆ. ಯಾರು ಸರಿಯಾಗ್ತಾರೆ, ಎಲ್ಲ ರೀತಿಯಲ್ಲೂ ಸರಿಯಾಗಿರಬೇಕು. ಪಕ್ಷಕ್ಕೆ ದುಡ್ದಿರ್ತಂಥವ್ರನ್ನ ಗುರುತಿಸಿ ಒಳ್ಳೆ ರೀತಿಯಲ್ಲಿ ಅವರಿಗೆ ಸಹಕಾರ ನೀಡಿ, ಅವರು ಮುಂದಿನ ದಿನದಲ್ಲಿ ಗೆದ್ದ ತಕ್ಷಣ ಬೇರೆ ಕಡೆ ಹೋಗ್ದಿರ ಅವರ ಹಿಡಿತದಲ್ಲಿ ಇಟ್ಕೊಂಡು ನಮ್ಮ ಪಕ್ಷವನ್ನು ಕಾಪಾಡ್ಕೊಂಡು ಬರಬೇಕು. ಅದಾದ ತಕ್ಷಣ ಮತ್ತೆ ಇನ್ನು ಗ್ರಾಮ ಪಂಚಾಯತ್ ಚುನಾವಣೆ ಇನ್ನು ಒಂದು ವರ್ಷ, ಹೆಚ್ಚು ಕಮ್ಮಿ ಒಂದು ವರ್ಷ ಇದೆ. ಅದಾದ ಒಂದೊಂದು ಬರ್ತಾನೆ ಇರುತ್ತೆ. ಪ್ರತಿಯೊಂದು ನಾವು ಇವಾಗ ಕೈ ಸುಟ್ಕೊಂಡಿದ್ದೀವಿ. ಇನ್ನು ಬರ್ತಕ್ಕಂಥ ಚುನಾವಣೆಗಳು ಎಲ್ಲವೂ ನಮ್ಮ ಕೈಯಲ್ಲಿ ಇಟ್ಕೋಬೇಕು, ನಮ್ಮ ಪಕ್ಷದ ಹಿಡಿತದಲ್ಲಿ ಇಟ್ಕೋಬೇಕು. ನಮ್ಮ ಆಲಂಗೂರು ಶ್ರೀನಿವಾಸನ್ನು ಯಾವ ರೀತಿ ನಮ್ಮ ಪಕ್ಷವನ್ನು ಹಿಡಿತದಲ್ಲಿ ಇಟ್ಕೊಂಡು ಎಲ್ಲ ಚುನಾವಣೆಯಲ್ಲಿ ಗೆದ್ಕೊಂಡು ಬರ್ತಾಯಿದ್ರು, ಅದೇ ರೀತಿ ನಮ್ಮ ಕಾಡೇನಹಳ್ಳಿ ನಾಗರಾಜನವರು ಸಹ ಅವರು ಹೆಗಲು ಕೊಟ್ಟು ನಮ್ಮ ಕಾರ್ಯಕರ್ತನ ಹೆಗಲ ಮೇಲೆ ಹಾಕ್ಕೊಂಡು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸ್ಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ಇವತ್ತು ನಮ್ಮ ಜಾತ್ಯತೀತ ಜನತಾದಳದ ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರನ್ನಾಗಿ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು ನೇಮಕ ಮಾಡಿರ್ತಾರೆ. ಅದಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲ ಅವರಿಗೆ ನಾವು ಸೂಚಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ಹೊಸ ವರ್ಷದಲ್ಲಿ ನಮ್ಮ ಪಕ್ಷಕ್ಕೆ ಇನ್ನೂ ಒಳ್ಳೆಯದಾಗಬೇಕು. ನಮ್ಮ ಪಕ್ಷ ಮೊದಲಿನಿಂದಲೂ ಬಲಿಷ್ಠವಾಗಿದೆ, ಇನ್ನೂ ಬಲಿಷ್ಠ ಆಗಬೇಕು ಅಂತ ನಾನು ನಮ್ಮ ನಾಗರಾಜನಲ್ಲಿ ನಾನು ಬೇಡ್ಕೊಳ್ತಾ, ನಮ್ಮ ಮೊದಲೇ ಜಾತ್ಯತೀತ ಜನತಾದಳ, ನಾವು ಯಾವುದೇ ವರ್ಗದವ್ರನ್ನ ಎಲ್ಲ ಸಮುದಾಯದವ್ರನ್ನ ಒಗ್ಗಟ್ಟಾಗಿ ನಡೆಸ್ಕೊಂಡು ಇನ್ನೂ ಬಲಿಷ್ಠವಾಗಿ ಎಲ್ಲ ಸಂಸ್ಥೆಗಳಲ್ಲೂ ನಾವು ಗೆಲ್ಲಬೇಕು ಅಂತ ಹಾರೈಸ್ತಾ ಈ ಒಂದು ಹೊಸ ವರ್ಷದಲ್ಲಿ ಮತ್ತೊಮ್ಮೆ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಇದು ನಮ್ಮ ಜಾತ್ಯತೀತ ಜನತಾದಳದ ಒಗ್ಗಟ್ಟನ್ನು ಎಲ್ಲರೂ ಪ್ರದರ್ಶಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.